Hi hello, welcome to my channel. ಈ ಒಂದು ಕತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾವ ಭಾಗಗಳನ್ನು ಮಿಸ್ ಮಾಡದೆ ನೋಡಿ. ಲವ್ ಸ್ಟೋರಿ ಭಾಗ 1. ಅಂದು ಕವನ ಕಾಲೇಜಿನಿಂದ ಮನೆಗೆ ಬಂದಾಗ ಅವಳ ಮುಖ ಕಳೆಗುಂದಿ ಹೋಗಿತ್ತು. ನಾನು ಕಾಲೇಜು ಬಿಡೋಣ ಅಂತ ಇದ್ದೀನಿ ಎಂದು ಕವನ ಹೇಳಿದಾಗ ಸೌಮ್ಯ ಹಾಗೂ ರಾಮಯ್ಯ ಇಬ್ಬರು ಅವಳತ್ತ ಆಶ್ಚರ್ಯದಿಂದ ನೋಡಿದರು. ಯಾಕೆ, ಕಾಲೇಜಿನಲ್ಲಿ ತೊಂದರೆ ಆಯ್ತಾ? ಸೌಮ್ಯಾಳ ದನಿಯಲ್ಲಿ ಆತಂಕ ತುಂಬಿತ್ತು. ಇಲ್ಲ, ಕಾಲೇಜಿನಲ್ಲಿ ಅಲ್ಲ, ಮನೆ ಬಿಟ್ಟು ಹೊರಗೆ ಓಡಾಡಲು ಭಯವಾಗೋಕೆ ಶುರು ಆಗಿಬಿಟ್ಟಿದೆ ನನಗೆ. ಅಂಥದ್ದೇನಾಯ್ತು? ಕವನ ತಕ್ಷಣ ಉತ್ತರಿಸಲಿಲ್ಲ. ಸೌಮ್ಯ ಗಂಭೀರವಾದ ಮುಖ ಮಾಡಿಕೊಂಡು, ಮೊನ್ನೆ ನೀನು ಯಾರೋ ಹಿಂಬಾಲಿಸಿಕೊಂಡು ಬರುತ್ತಾರೆ ಎಂದು ಹೇಳಿದ್ಯಲ್ಲ, ಅದಕ್ಕೋಸ್ಕರನ ಕವನ ಎಂದು ಕೇಳಿದಾಗ ಕವನಾಳ ಕಣ್ಣುಗಳು ತುಂಬಿಕೊಂಡವು. ಹುಚ್ಚುಡುಗಿ, ಯಾರೋ ಫಾಲೋ ಮಾಡ್ಕೊಂಡು ಬರುತ್ತಾರೆ ಎಂದು ಕಾಲೇಜ್ ಬಿಟ್ಟು ಬಿಡೋ ನಿರ್ಧಾರ ಮಾಡಿದ್ದೀಯಾ? ಚೆನ್ನಾಗಿರೋ ಹುಡುಗೀರು ರಸ್ತೆಯಲ್ಲಿ ಓಡಾಡ್ತಿರುವಾಗ ಕೆಲವರು ಹಿಂಬಾಲಿಸಿಕೊಂಡು ಬರುತ್ತಾರೆ. ಈಗಿನ ಕಾಲದ ಹುಡುಗಿಯರು ಎಷ್ಟು ಧೈರ್ಯವಾಗಿ ನಿಭಾಯಿಸುತ್ತಾರೆ. ನೀನೇನಮ್ಮ ಇಷ್ಟೊಂದು ಹೆದರಿಕೊಳ್ಳೋದು? ರಾಮಯ್ಯನವರು ಅವಳಿಗೆ ಧೈರ್ಯ ತುಂಬಲು ಯತ್ನಿಸಿದರು. ಹಾಗಂದ್ರೆ ಹೇಗಪ್ಪ, ರಸ್ತೆಯಲ್ಲಿ ಹುಡುಗಿಯರೆಲ್ಲ ಸುಲಭವಾಗಿ ಸಿಕ್ಬಿಡ್ತಾರೆ ಅಂದ್ಕೊಂಡಿದ್ದಾರಾ? ಯಾವ ದುರುದ್ದೇಶ ಇಟ್ಟುಕೊಂಡು ಹಿಂಬಾಲಿಸುತ್ತಾನೋ ಎಂದು ಕವನಾಗೆ ಭಯ ಆಗಲ್ವಾ? ಸೌಮ್ಯ ತಂದೆಯನ್ನೇ ದಬಾಯಿಸಿದಳು. ಅಷ್ಟೊಂದು ಭಯ ಆಗೋದಾದ್ರೆ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋಣ. ಸ್ಟೇಷನಲ್ಲಿ ಹೇಗಿದ್ರೋ ನನ್ನ ಫ್ರೆಂಡ್ ಸುರೇಶ್ ಅಂತ ACP ಆಗಿದ್ದಾರೆ. ನಾನು ಬೇಕಾದ್ರೆ ಜೊತೆಗೆ ಬಂದು ಅವರ ಹತ್ತಿರ ಮಾತಾಡ್ತೀನಿ. ರಾಮಯ್ಯನವರ ಸಲಹೆ ಸೌಮ್ಯಾಳಿಗೂ ಸರಿ ಅನಿಸಿತು. ಅಪ್ಪ ಹೇಳೋದು ಸರಿ ಅನ್ಸುತ್ತೆ ಕವನ, ಪೊಲೀಸರವರೆಗೂ ಹೋಗ್ಬೇಕಾ ಎಂದು ಕವನ ಹೇಳಿದಾಗ ಸೌಮ್ಯ ರೇಗಿದಳು. ಹಾವು ಸಾಯ್ಬೇಕು ಕೋಲ್ ಮುರಿಬಾರ್ದು ಅನ್ನೋ ರೀತಿ ಆಡ್ತೀಯಾ? ಪೊಲೀಸ್ ಪ್ರೊಟೆಕ್ಷನ್ ಕೇಳಿದ್ರೆ ತಪ್ಪೇನು? ತಂದೆ ಮಗಳ ಒತ್ತಾಯಕ್ಕೆ ಮಣಿದು ಕವನ ಒಲ್ಲದ ಮನಸ್ಸಿನಿಂದಲೇ ಪೊಲೀಸ್ ಸ್ಟೇಷನ್ ಹೊರಟಳು. ಬಹಳ ದಿನಗಳ ನಂತರ ಭೇಟಿಯಾದ ಗೆಳೆಯನನ್ನು ACP Suresh ಆತ್ಮೀಯವಾಗಿ ಸ್ವಾಗತಿಸಿದರು. ಸುರೇಶ್, ಈ ಹುಡುಗಿ ಕವನ ಅಂತ ನನ್ನ ಮಗಳ ಗೆಳತಿ. ಇವಳು ನಮ್ಮ ಮನೆ ಪಕ್ಕ ಇರೋ ಬಾಡಿಗೆ ಮನೆಯಲ್ಲಿ ಇರೋದು. ಪ್ರತಿದಿನ ಅವಳು ಕಾಲೇಜಿಗೆ ಹೋಗಿ ಬರಬೇಕಾದರೆ ಯಾರೋ ಫಾಲೋ ಮಾಡ್ತಾರಂತೆ, ತುಂಬಾ ಹೆದರಿಕೊಂಡಿದ್ದಾಳೆ. ರಾಮಯ್ಯನವರು ಸಂಕ್ಷಿಪ್ತವಾಗಿ ವಿವರಿಸಿದರು. ಸುರೇಶ್ ಕವನಾಳ ಕಡೆ ತಿರುಗಿದರು. ಯಾರಮ್ಮ ನಿಮ್ಮನ್ನ ಫಾಲೋ ಮಾಡ್ಕೊಂಡು ತೊಂದರೆ ಕೊಡ್ತಿರೋದು ಎನ್ನುವಷ್ಟರಲ್ಲಿ ಕವನಾಳ ಗಂಟಲಿನ ದ್ರವ ಆರಿತು. ಆ ವ್ಯಕ್ತಿ ನಿಮಗೆ ಪರಿಚಯ ಇಲ್ವಾ? ಇಲ್ಲ ಎನ್ನುವಂತೆ ತಲೆಯಲ್ಲಾಡಿಸಿದಳು. ಹತ್ತಿರ ಬಂದು ನಿಮ್ಮ ಜೊತೆ ಮಾತಾಡೋದಾಗ್ಲಿ ಇಂಡೀಸೆಂಟಾಗಿ ಬಿಹೇವ್ ಮಾಡೋದಾಗ್ಲಿ ಮಾಡ್ತಾರಾ? ಸುರೇಶ್ ಅವರ ಪ್ರಶ್ನೆಗೆ ಕವನಾಳ ಮುಖದಲ್ಲಿ ಗೊಂದಲ ಇಣುಕಿತು. ಇಲ್ಲ ಮತ್ತೆ ಅಷ್ಟೊಂದು ಹೆದರಿಕೊಳ್ಳೋಕೆ ಕಾರಣ? ನನ್ನ ಜೀವಕ್ಕೇನಾದರೂ ಅಪಾಯ ಇದೆಯೇನೋ ಅಂತ ಭಯ ಆಗುತ್ತೆ. ಕವನ ಹೇಳಿದೊಡನೆ ಸುರೇಶ್ ನಕ್ಕರು. ಜೀವ ತೆಗೆಯೋದು ಅಷ್ಟು ಸುಲಭವಲ್ಲ ಮೇಡಮ್. ಸರಿ, ನೀವೇನ್ ಮಾಡ್ತಾ ಇದ್ದೀರಿ? MCA ವಿದ್ಯಾರ್ಥಿನಿ. ಐಸಿ. ನಿಮ್ಮ ಜೊತೆ ಸ್ಟಡಿ ಮಾಡೋರೆಲ್ಲ ಹೇಗೆ? ಪರವಾಗಿಲ್ಲ, ಎಲ್ಲರೂ ಫ್ರೆಂಡ್ಲಿಯಾಗಿರುತ್ತಾರೆ. ಸುರೇಶ್ ಯೋಚಿಸುತ್ತಾ ಸ್ವಲ್ಪ ಸಮಯದ ಬಳಿಕ, ತಪ್ಪು ತಿಳ್ಕೋಬೇಡಿ, ವೈಯಕ್ತಿಕವಾಗಿ ನಿಮಗೆ ಯಾರ ಜೊತೆಯಲ್ಲಾದರೂ ಹೆಚ್ಚು ಸ್ನೇಹ ಇದೆಯೇ ಎಂದು ಕೇಳಿದಾಗ ಕವನ ಇಲ್ಲ, ಖಂಡಿತ ಇಲ್ಲ ಎಂದಳು. ಹೋಗ್ಲಿ, ಯಾರ ಜೊತೆಯಲ್ಲಾದರೂ ಮನಸ್ತಾಪ ಏನಾದರೂ ಆಗಿತ್ತೆ? ಇಲ್ಲ ಸರ್, ಸಾಮಾನ್ಯವಾಗಿ ನಾನು ಕಾಲೇಜಿನಲ್ಲಿ ಯಾರ ಜೊತೆಯೂ ಜಾಸ್ತಿ ಮಿಂಗಲಾಗಲ್ಲ, ನನ್ನ ಪಾಡಿಗೆ ನಾನು ಇರುತ್ತೇನೆ. ಕವನ ಹೇಳಿದಾಗ ಸುರೇಶ್ ನೀಳವಾದ ಉಸಿರು ಹೊರಚೆಲ್ಲಿದರು. ನೀವು ಮನೆಯಲ್ಲಿ ಯಾರೆಲ್ಲ ಇರೋದು? ನಾನೊಬ್ಬಳೇ ಇರೋದು. ನಿಮ್ಮ ಮನೆಯವರೆಲ್ಲ ಎಲ್ಲಿದ್ದಾರೆ? ಅವರೆಲ್ಲ ಊರಲ್ಲಿ ಇದ್ದಾರೆ. ಮತ್ತೆ ನೀವೇನು ಒಬ್ಬರೇ ಇಲ್ಲಿರೋದು ಎಂದರು ಸುರೇಶ್ ಆಶ್ಚರ್ಯದಿಂದ. ನಾನು ಎಜುಕೇಷನ್ ಕಂಪ್ಲೀಟ್ ಮಾಡಲು ಇಲ್ಲಿ ಬಂದಿರೋದು. ನಿಮ್ಮ ಫ್ಯಾಮಿಲಿ ಕಡೆಯಿಂದ ಯಾರಾದರೂ ಶತ್ರುಗಳಿದ್ದಾರೆಯೇ? ಇಲ್ಲ, ಕವನ ಮೆಲ್ಲನೆ ಹೇಳಿದಳು. ಸುರೇಶ್ ಈಗ ಗೊಂದಲದಲ್ಲಿ ಬಿದ್ದರು. ಹೋಗ್ಲಿ, ನಿಮಗೆ ಯಾರ ಬಗ್ಗೆನಾದ್ರೂ ಅನುಮಾನ ಇದೆಯೇ? ನಿಮ್ಮನ್ನು ಹಿಂಬಾಲಿಸಿಕೊಂಡು ಬಂದು ತೊಂದರೆ ಮಾಡೋಕೆ ಪ್ರಯತ್ನಿಸುತ್ತಿದ್ದಾರೆ ಎಂದು. ಅನುಮಾನ ಅಂತ ಯಾರ ಬಗ್ಗೆನೂ ಬೆರಳು ಮಾಡಿ ತೋರಿಸಕ್ಕಾಗಲ್ಲ ಸರ್. ಆದರೆ ಆ ವ್ಯಕ್ತಿ ಇಲ್ಲಿಯವರೇ ಆಗಿರಬೇಕು. ಕವನಾಳ ಮಾತು ಕೇಳಿ ಸುರೇಶ್ ತಮ್ಮ ಸೀಟಿಗೆ ಬೆನ್ನು ಒರಗಿಸಿಕೊಂಡು ಕುಳಿತರು. ಹೈಸಿ, ನಮ್ಮ ಇನ್ಸ್ಪೆಕ್ಟರ್ ಹತ್ತಿರ ಒಂದು ಕಂಪ್ಲೇಂಟ್ ಬರೆದುಕೊಡಿ. ಒಂದೆರಡು ದಿನ ನಮ್ಮ ಸ್ಟೇಷನ್ ಪೇದೆಯೊಬ್ಬರನ್ನು ನಿಮ್ಮ ಹಿಂದೆ ಬರೋ ಹಾಗೆ ಏರ್ಪಾಟು ಮಾಡ್ತೀನಿ. ನಿಮ್ಮನ್ನ ಯಾರು ಫಾಲೋ ಮಾಡ್ತಾ ಇದ್ದಾರೆ ಎಂದು ಗೊತ್ತಾಗುತ್ತೆ. ತುಂಬಾ thanks. ಅಷ್ಟು ಸಹಾಯ ಮಾಡಿದ್ರೆ ಪಾಪ ಆ ಹುಡುಗಿಗೆ ಬಹಳ ಉಪಕಾರವಾಗುತ್ತೆ. ರಾಮಯ್ಯನವರು ಎದ್ದು ನಿಂತು ಅವರ ಕೈ ಕುಲುಕಿದರು. ಹೀಗೀಗ ಹೆಣ್ಣು ಮಕ್ಕಳು ಹಾಡಗಲಲ್ಲೂ ನೆಮ್ಮದಿಯಾಗಿ ಓಡಾಡ್ಕೊಂಡು ಇರೋ ಹಾಗಿಲ್ಲ. ಅಂಥವರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. Don't worry, 2 ದಿನದಲ್ಲಿ ಅವನನ್ನು ಪತ್ತೆ ಹಚ್ತೀವಿ. ಸುರೇಶ್ ಭರವಸೆ ನೀಡಿ ಅವರನ್ನು ಬೀಳ್ಕೊಟ್ಟರು. ಅವರ ಆದೇಶದಂತೆ ಪೊಲೀಸ್ ಪೇದೆಯೊಬ್ಬರು 2 ದಿನ ಕವನಾಳ ಜೊತೆ ಬಂದಿದ್ದರು. ಸುತ್ತಮುತ್ತಲೂ ಯಾವ ಅನುಮಾನಾಸ್ಪದ ವ್ಯಕ್ತಿಯೂ ಗೋಚರವಾಗಲಿಲ್ಲ. ಅವಳಿಗೆ ತೊಂದರೆ ಕೊಡುತ್ತಿರುವ ವ್ಯಕ್ತಿ ಯಾರೆಂದು ತಿಳಿಯಲಾರದೆ ಸುರೇಶ್ ಗೊಂದಲಕ್ಕೀಡಾದರು. ಬಹುಶಃ ನೀವು ಪೊಲೀಸ್ ರಕ್ಷಣೆ ತೆಗೆದುಕೊಂಡಿರೋದು ಆ ವ್ಯಕ್ತಿಗೆ ಗೊತ್ತಾಗಿ ಬಿಟ್ಟಿರಬೇಕು.
ಅದಕ್ಕೆ ಜಾಗರೂಕನಾಗಿ ಬಿಟ್ಟಿದ್ದಾನೆ ಅನ್ಸುತ್ತೆ. ಇನ್ಮುಂದೆ ಅವನಿಂದ ನಿಮಗೆ ಹೆಚ್ಚು ತೊಂದರೆ ಬರಲಾರದು ಮೇಡಮ್. ಸ್ವಲ್ಪ ದಿನಗಳು ನೋಡಿ, ಮತ್ತೆ ನಿಮಗೇನಾದರೂ ಪ್ರಾಬ್ಲಮ್ ಕಂಡುಬಂದರೆ ತಕ್ಷಣ ನನಗೆ ತಿಳಿಸಿ ಎಂದು ಕವನಾಗೆ ಆದೇಶ ನೀಡಿದರು. ಕವನಾಳ ಸಮಸ್ಯೆಗೆ ಪರಿಹಾರ ಸಿಗದಿರುವುದು ರಾಮಯ್ಯನವರಿಗೂ ಬೇಸರ ತರಿಸಿತು. ನಾನೊಂದೆರಡು ದಿನ ನಿನ್ಜೊತೆ ಬರ್ಲೇನಮ್ಮ ಎಂದು ಕೇಳಿದರು. ಅವರ ಅಂತಃಕರಣಕ್ಕೆ ಸೋತ ಕವನ, ಬೇಡ ಅಂಕಲ್, ಪರವಾಗಿಲ್ಲ, ರಸ್ತೆ ತುಂಬ ಜನ ಇರುತ್ತಾರೆ, ಆ ವ್ಯಕ್ತಿ ನನಗೆ ತೊಂದರೆ ಮಾಡಲಾರ ಅನ್ಸುತ್ತೆ. ಹಾಗೇನಾದರೂ ತೊಂದರೆ ಮಾಡಿದರೆ ತಕ್ಷಣ ತಿಳಿಸೋಕೆ ನಿಮ್ಮ ಫ್ರೆಂಡ್ ಹೇಳಿದ್ದಾರಲ್ಲ ಎಂದು ಅವರ ಸಲಹೆಯನ್ನು ನಯವಾಗಿ ನಿರಾಕರಿಸಿದಳು. ಮತ್ತೆ ಅವಳ ದಿನಚರಿ ಯಾಂತ್ರಿಕವಾಗಿ ಸಾಗುತ್ತಿತ್ತು. ಅಂದು ಬೆಳಗ್ಗೆ ಕಾವೇರಿ ರಾಮಯ್ಯನವರ ಮನೆಗೆ ತುರ್ತಾಗಿ ಫೋನ್ ಮಾಡಿದರು. ಭಾನುವಾರ ಸಾಯಂಕಾಲ ನಮ್ಮ ಭುವನ್ಗೆ ಹುಡುಗಿ ನೋಡಲು ಹುಡುಗಿ ಮನೆಗೆ ಹೋಗೋಣ ಅಂತ ಇದ್ದೀನಿ ಅಣ್ಣ. ನಮ್ಮ ಮನೆಯಲ್ಲಿ ಹಿರಿಯರು ಅಂತ ನೀವೇ ಅಲ್ವಾ ಅಣ್ಣ ಇರೋದು? ನೀವು ಸೌಮ್ಯ ಜೊತೆಗಿದ್ದರೆ ನನಗೂ ಖುಷಿಯಾಗುತ್ತದೆ. ನೀವಿಬ್ಬರೂ ಶನಿವಾರ ಸಂಜೆಯೇ ಬಂದು ಬಿಡಿ ಎಂದಾಗ ರಾಮಯ್ಯನವರಿಗೆ ನಿರಾಕರಿಸಲಾಗದೆ ಹೋಗಲು ಒಪ್ಪಿಕೊಂಡರು. ಆದರೆ ಅದೇ ದಿನ ಮಧ್ಯಾಹ್ನ ಭುವನ್ ಇದ್ದಕ್ಕಿದ್ದಂತೆ ರಾಮಯ್ಯನವರ ಮನೆಗೆ ಬಂದಾಗ ರಾಮಯ್ಯನವರು ಹೊರಗಡೆ ಹೋಗಿದ್ದರು. ಸೌಮ್ಯ ಅವನನ್ನು ಸ್ವಾಗತಿಸಿ, ಬಾರೋ ಮದುಮಗ, ಅತ್ತೆ ಮಧ್ಯಾಹ್ನ ಫೋನ್ ಮಾಡಿದ್ದರು, ಆದಷ್ಟು ಬೇಗ ನಮಗೆ ಮದುವೆ ಊಟ ಹಾಕಿಸ್ತೀಯಾ ಅಂತೆ ಎಂದು ಹೇಳಿದಾಗ ಅವನ ಮುಖ ಗಂಭೀರವಾಯಿತು. ನನಗೂ ಫೋನ್ ಮಾಡಿ ಹೇಳಿದ್ರು. ಹುಡುಗಿಯ ಹೆಸರೇನು, ಏನ್ ಮಾಡ್ಕೊಂಡಿದ್ದಾಳಂತೆ, ಫೋಟೋ ನೋಡಿದ್ದೀಯಾ, ನೋಡೋಕೆ ಹೇಗಿದ್ದಾಳೆ ಎಂದು ಸೌಮ್ಯ ಕುತೂಹಲದಿಂದ ಕೇಳಿದಳು. ಆಗ ಭುವನ್, ಅದೆಲ್ಲ ಏನು ಗೊತ್ತಿಲ್ಲ ಕಣೆ, ತಿಳಿದುಕೊಳ್ಳೋ ಆಸಕ್ತಿಯೂ ನನಗಿಲ್ಲ ಎಂದಾಗ ಸೌಮ್ಯ ಆಶ್ಚರ್ಯದಿಂದ ಅವನನ್ನು ನೋಡುತ್ತಾ ಕುಳಿತಳು. ಯಾಕೋ, ಏನಾಯ್ತು? ಅಮ್ಮ ನೋಡಿರೋ ಹುಡುಗಿಯನ್ನು ನೋಡೋಕೆ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ನನ್ನ ಆಸೆ ಅಮ್ಮನಿಗೆ ಗೊತ್ತಾಗೋದೇ ಇಲ್ಲ. ಅವರು ನೋಡಿದ ಹುಡುಗಿ ನನಗೆ ಇಷ್ಟ ಆಗಲ್ಲ ಅಂತ ನನಗೆ ಗೊತ್ತಿದೆ. ಅವನ ಮಾತು ಕೇಳಿ, ಹುಡುಗಿ ಹೇಗಿರಬೇಕು ಎಂದು ನಿನಗಾಸೆ ಎಂದು ಸೌಮ್ಯ ಕುತೂಹಲದಿಂದ ಕೇಳಿದಳು. ಅವಳು ಹೇಗೆ ಇರಲಿ, ಹೆಂಡ್ತಿ ಅಂತ ಕನ್ಸಿಡರ್ ಮಾಡೋಕೆ ಮುಂಚೆ ಸ್ವಲ್ಪನಾದ್ರೂ ಅವಳನ್ನು ಅರ್ಥ ಮಾಡ್ಕೋಬೇಕಲ್ವ ನಾನು? ನಾನು ಹೋದ್ಸಲ ನಿಮ್ಮ ಮನೆಗೆ ಬಂದಾಗ ಒಂದ್ ವಿಷಯ ಹೇಳೋಣ ಅಂತ ಇದ್ದೆ ಎಂದು ಸೌಮ್ಯ ಮೆಲ್ಲನೆ ಹೇಳಿದಾಗ ಭುವನ್ ಪ್ರಶ್ನಾರ್ಥಕವಾಗಿ ಅವಳತ್ತ ನೋಡಿದ. ಏನದು? ನನ್ನ ಕ್ಲಾಸಿನಲ್ಲಿ ಕವನ ಅಂತ ಇದ್ದಾಳೆ. ಅವಳು ನನ್ನ ಬೆಸ್ಟ್ ಫ್ರೆಂಡ್ ಕೂಡ. ಈಗ ನಮ್ಮ ಮನೆ ಪಕ್ಕ ಸಣ್ಣ ಮನೆ ಇದೆಯಲ್ಲ, ಅದರಲ್ಲಿ ಬಾಡಿಗೆಗೆ ಇದ್ದಾಳೆ. ತುಂಬ ಒಳ್ಳೆ ಹುಡುಗಿ, ನೋಡೋದಕ್ಕೂ ಎಷ್ಟು ಚೆನ್ನಾಗಿದ್ದಾಳೆ ಗೊತ್ತಾ? ಆದರೆ ಅಷ್ಟೇ ಸಿಂಪಲ್ ಕೂಡ. ಒಂದ್ಸಲ ನಿನಗೆ ಪರಿಚಯ ಮಾಡಿಸ್ತೀನಿ. ಈಗ ಅವಳು ಮನೆಯಲ್ಲಿಲ್ಲ, ಕಾಲೇಜ್ ಮುಗಿದ ತಕ್ಷಣ ಕೆಲಸಕ್ಕೆ ಹೋಗ್ತಾಳೆ. ಪಾಪ ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಕಲಿತಾ ಇದ್ದಾಳೆ ಎನ್ನುತ್ತಿದ್ದಂತೆ ಭುವನ್ ಅವಳ ಮಾತು ತಡೆದ.
ಇದೆಲ್ಲ ನನ್ನ ಹತ್ರ ಯಾಕೆ ಹೇಳ್ತಾ ಇದ್ದೀಯಾ? ಅವಳು ಏನಾದ್ರೂ ಮಾಡ್ತಾ ಇರ್ಲಿ, ಅದೆಲ್ಲ ನನಗ್ಯಾಕೆ? ಅವನ ದನಿಯಲ್ಲಿದ್ದ ಅಸಮಾಧಾನ ಗಮನಿಸಿ ಸೌಮ್ಯಾಳ ಮನಸ್ಸಿನಲ್ಲಿ ಮೂಡಿದ್ದ ಉತ್ಸಾಹ ಮರೆಯಾಯಿತು. ನಾನು ನಿನ್ನ ಹತ್ತಿರ ಒಂದ್ ವಿಷಯ ಹೇಳ್ಬೇಕು ಅಂದ್ಕೊಂಡ್ ಬಂದೆ. ನೀನು ಬೇರೆ ವಿಷಯ ಹೇಳಿ ನನ್ನ ಮೂಡ್ ಹಾಳು ಮಾಡ್ತಾ ಇದ್ದೀಯಾ ಎಂದಾಗ ಸೌಮ್ಯ ಅವನನ್ನೇ ನೋಡಿದಳು. ಏನದು ನನ್ನ ಹತ್ರ ಹೇಳ್ಕೊಳ್ಳೋ ಅಂತ ವಿಷಯ? ಫೇಸ್ಬುಕ್ ಮೂಲಕ ನನಗೆ ಇತ್ತೀಚೆಗೆ ರಾಧಿಕಾ ಅಂತ ಒಂದುಡುಗಿ ಪರಿಚಯ ಆಗಿದ್ದಾಳೆ. ಆಗಾಗ ಚಾಟಿಂಗ್ ಮಾಡ್ತಾ ಇರ್ತೀವಿ. ಅವಳನ್ನು ಇದುವರೆಗೂ ನೋಡಿಲ್ಲ. ಆದರೆ ಇಂದು ಸಂಕೋಚದಿಂದ ಮಾತು ನಿಲ್ಲಿಸಿ ಮುಗುಳ್ನಗೆ ಬೀರಿದ. ಆ ಹುಡುಗಿಯನ್ನು ಇಷ್ಟಪಡ್ತಿದೀಯಾ ಅನ್ನೋ? ಭುವನ್ನಕ್ಕೂ ಅವಳ ಸ್ವಭಾವ ನನಗೆ ತುಂಬಾ ಇಷ್ಟವಾಗಿದೆ. ಅಮ್ಮನಿಗಿನ್ನೂ ಹೇಳಿಲ್ಲ. ಯಾಕಂದ್ರೆ ಅವಳನ್ನು ಮೀಟ್ ಮಾಡಿ ಅವಳ ಅಭಿಪ್ರಾಯ ತಿಳ್ಕೊಳ್ಳೋವರೆಗೂ ಮುಂದುವರಿಯೋದು ಬೇಡ ಅನ್ಕೊಂಡಿದ್ದೇನೆ. ಅಷ್ಟರಲ್ಲಿ ಈ ಅಮ್ಮ ಬೇರೆ ಯಾವುದೋ ಹುಡುಗಿಯನ್ನು ಕರೆಸೋಕೆ ಏರ್ಪಾಟು ಮಾಡಿಬಿಟ್ಟಿದ್ದಾರೆ. ಈಗ ಈ ವಿಷಯ ನನಗ್ಯಾಕೆ ಹೇಳ್ತಾ ಇದ್ದೀಯಾ ಎಂದು ಸೌಮ್ಯ ಪ್ರಶ್ನಿಸಿದಾಗ ಭುವನ್ ಅವಳ ಕೈ ಹಿಡಿದುಕೊಂಡು, ನಿನ್ನನ್ನೇ ನಂಬ್ಕೊಂಡು ಬಂದಿದ್ದೀನಿ ಕಣೆ, ಪ್ಲೀಸ್ ಅಮ್ಮನ ಹತ್ತಿರ ನೀನೇ ಮಾತಾಡಿ ಭಾನುವಾರ ಹುಡುಗಿಯ ಮನೆಗೆ ಹೋಗದೇ ಇರೋ ಹಾಗೆ ಮಾಡು. ಭುವನ್ ಗೋಗರಿಯುವುದನ್ನು ಕಂಡು ಅವಳ ಮನಸ್ಸು ಕರಗಿತು. ಖಂಡಿತ ಅತ್ತೆ ಹತ್ತಿರ ಹೇಳೋಕೆ ಟ್ರೈ ಮಾಡ್ತೀನಿ ಕಣೋ, ಆದ್ರೆ ಎಷ್ಟರ ಮಟ್ಟಿಗೆ ನನ್ನ ಮಾತು ಕೇಳ್ತಾರೆ ಅಂತ ಗೊತ್ತಿಲ್ಲ. ಸೌಮ್ಯಾಳ ಮಾತಿನಂತೆ ಕಾವೇರಿ ಅವಳ ಸಲಹೆಯನ್ನು ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಇಷ್ಟು ಬೇಗ ಮದುವೆ ಬೇಡ ಅಂತ ಹೇಳ್ತಾ ಇದ್ದಾನಾ? ಇನ್ನೇನು ವಯಸ್ಸಾದ್ಮೇಲೆ ಮದುವೆ ಆಗ್ತಾನಂತ? ಹೆಣ್ಣಿನ ಕಡೆಯವರಿಗೆ ಆಗ್ಲೇ ಭಾನುವಾರ ಬರುತ್ತೇವೆ ಅಂತ ಹೇಳ್ಬಿಟ್ಟಿದ್ದೀನಿ. ಈಗ ನನ್ನ ಮಗನಿಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾಚಿಕೆಗೇಡು. ಈಗಲೇ ಹೀಗೆ ರೇಗಾಡುವ ಅತ್ತೆ ಇನ್ನು ರಾಧಿಕಾಳ ವಿಷಯ ಕೇಳಿದ್ರೆ ಇನ್ನೆಷ್ಟು ಕೋಪ ಮಾಡಿಕೊಳ್ಳುತ್ತಾರೋ ಎಂದು ಊಹಿಸಿದ ಸೌಮ್ಯ ಆ ವಿಚಾರ ಬಾಯಿ ಬಿಡಲಿಲ್ಲ. ನೀನು ಅವನನ್ನು ಸಪೋರ್ಟ್ ಮಾಡಿಕೊಂಡು ಬರುತ್ತೀಯಲ್ಲ ಸೌಮ್ಯ, ಇನ್ನೊಂದ್ಸಲ ಅವನು ನಿಮ್ಮ ಮನೆಗೆ ಬಂದು ಏನಾದ್ರೂ ಹೇಳಿಕೊಂಡರೆ ನೀನು ಅಣ್ಣ ಇಬ್ಬರೂ ಬೈದು ಬುದ್ಧಿ ಹೇಳಿ ಕಳಿಸಿ ಎಂದು ಕಾವೇರಿ ಹೇಳಿದಾಗ ತಾನಿನ್ನೇನೂ ಮಾತಾಡಿ ಪ್ರಯೋಜನವಿಲ್ಲವೆಂದು ನೆನೆದು ಸೌಮ್ಯ ಫೋನ್ ಇಟ್ಟಳು. ಭುವನ್ ತನ್ನ ಮನೆಗೆ ಹೋದವನೇ ಫೇಸ್ಬುಕ್ನಲ್ಲಿ ರಾಧಿಕಾ ಜೊತೆ ಚಾಟಿಂಗ್ ಮಾಡಲು ಆರಂಭಿಸಿದ. ಹಾಯ್ ರಾಧಿಕಾ ಎಂದು ಮೆಸೇಜ್ ಮಾಡಿ ಭುವನ್ ರಾಧಿಕಾಳ ಪ್ರತಿಕ್ರಿಯೆಗೆ ಕಾಯುತ್ತಿದ್ದ. ರಾಧಿಕಾ ಹಾಯ್ ಎಂದು ರಿಪ್ಲೈ ಮಾಡಿದ ತಕ್ಷಣ ಅವನ ಮುಖ ಹರಳಿತು. ನಾವಿಬ್ಬರು ಯಾವಾಗ ಮೀಟ್ ಮಾಡೋದು? ನಿನ್ನನ್ನು ನೋಡುವ ಕಾತರ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಭುವನ್ ಕಳುಹಿಸಿದ ಉತ್ತರ ನೋಡಿ ಅವಳ ತುಟಿಗಳಲ್ಲಿ ಕಿರುನಗೆ ಮೂಡಿತು.
ನನಗೂ ನಿಮ್ಮನ್ನು ನೋಡಬೇಕು ಅಂತ ಆಸೆಯಾಗ್ತಾ ಇದೆ. ಆದರೆ ಈ ತಿಂಗಳು ಸ್ವಲ್ಪ ಬ್ಯುಸಿ ಇದ್ದೇನೆ. ಮುಂದಿನ ತಿಂಗಳು ಖಂಡಿತವಾಗಿಯೂ ಮೀಟ್ ಮಾಡೋಣ ಎಂದು ರಾಧಿಕಾ ಮೆಸೇಜ್ ಮಾಡಿದಳು. ಭುವನ್ ಪ್ರತಿಕ್ರಿಯೆ ನೀಡುವ ಮುನ್ನವೇ ಅವಳ ಸಂಪರ್ಕ ಕಡಿಯಿತು. ಅವನು ಕನಸು ಕಾಣುತ್ತಾ ಹಾಗೆಯೇ ಸೋಫಾಕ್ಕೆ ಒರಗಿ ಕುಳಿತು ರಾಧಿಕಾ ಹೇಗಿರುವವಳೆಂದು ನಾನಾ ವಿಧದಲ್ಲಿ ಊಹೆ ಮಾಡುತ್ತಾ ನಿದ್ದೆಗೆ ಜಾರಿದ. ಇತ್ತ ಶನಿವಾರವೇ ರಾಮಯ್ಯ ತಮ್ಮ ಮಗಳ ಜೊತೆ ತಂಗಿಯ ಮನೆಗೆ ಬಂದರು. ಮನೆಗೆ ಬಂದ ಅವರಿಬ್ಬರನ್ನು ಆತ್ಮೀಯವಾಗಿ ಸ್ವಾಗತಿಸಿದಳು ರಾಮಯ್ಯನವರ ತಂಗಿ ಕಾವೇರಿ. ಭುವನೆಲ್ಲಿ ಕಾಣಿಸ್ತಾ ಇಲ್ಲ ಎಂದು ಕೇಳಿದರು ರಾಮಯ್ಯನವರು. ಅವನಿಗೆ ನಾಳೆ ಹುಡುಗಿ ನೋಡೋಕೆ ಹೋಗೋದು ಇಷ್ಟ ಇಲ್ಲ. ಈಗಿನ ಕಾಲದ ಮಕ್ಕಳಿಗೆ ನಮ್ಮ ಆಸೆ ಆಕಾಂಕ್ಷೆ ಹೇಗೆ ಗೊತ್ತಾಗುತ್ತೆ ನೀನೇ ಹೇಳು. ನಾಳೆ ಹೋಗೋದು ಬೇಡ ಅಂತ ಸಿಟ್ನಲ್ಲಿ ರೂಮಲ್ಲಿ ಕೂತಿದ್ದಾನೆ ಎಂದು ಗೊಣಗಿದರು. ಸರಿ, ನಾನೇ ಅವನ ಹತ್ತಿರ ಹೋಗಿ ಮಾತಾಡಿ ಬರುತ್ತೇನೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ. ಅವನು ನಾಳೆ ಬರಲು ಒಪ್ಪಿಕೊಳ್ಳುತ್ತಾನೆ, ಅವನನ್ನು ಒಪ್ಪಿಸೋ ಜವಾಬ್ದಾರಿ ನನ್ನದು ಎಂದು ಹೇಳಿ ಭುವನ್ನ ರೂಮಿನತ್ತ ತೆರಳಿದರು ರಾಮಯ್ಯನವರು. ಮಾವ, ನೀವ್ಯಾವಾಗ ಬಂದ್ರಿ? ನನಗೆ ಗೊತ್ತೇ ಆಗ್ಲಿಲ್ಲ. ನಾ ಬಂದು ಸ್ವಲ್ಪ ಹೊತ್ತಾಯ್ತು. ನಿನ್ನ ಹತ್ತಿರ ಮಾತಾಡೋಣ ಅಂತ ನಿನ್ನನ್ನು ಹುಡುಕಿಕೊಂಡು ನಿನ್ನ ರೂಮಿನತ್ತ ಬಂದೆ. ಹೇಳಿ ಮಾವ, ಏನ್ ವಿಷಯ? ನೀನ್ಯಾಕೆ ನಾಳೆ ಹುಡುಗಿ ಮನೆಗೆ ಹೋಗಲು ಒಪ್ಪಿಕೊಳ್ತಾ ಇಲ್ಲ? ನನಗೆ ಈಗಲೇ ಮದುವೆಯಾಗಲು ಇಷ್ಟ ಇಲ್ಲ, ಅದಕ್ಕೆ ಒಪ್ಪಿಕೊಳ್ತಾ ಇಲ್ಲ. ನಾಳೆ ಹುಡುಗಿ ನೋಡು, ಇಷ್ಟ ಆಗ್ಲಿಲ್ಲ ಅಂದ್ರೆ ಮದುವೆಗೆ ಒಪ್ಪಿಕೊಳ್ಳಬೇಡ, ಮತ್ತೆ ಬೇರೆ ಹುಡುಗಿ ನೋಡಿದ್ರೆ ಆಯ್ತು, ಅದರಿಂದ ನಿಮ್ಮ ಅಮ್ಮನಿಗೂ ಬೇಜಾರಾಗಲ್ಲ ಎಂದಾಗ ಭುವನ್ಗೂ ಸರಿ ಎನಿಸಿತು. ಮರುದಿನ ಹುಡುಗಿಯ ಮನೆಯತ್ತ ಅವರ ಪಯಣ ಆರಂಭವಾಯಿತು. ಹುಡುಗಿಯ ಮನೆಗೆ ತಲುಪಿದಾಗ ಇವರನ್ನು ಹುಡುಗಿಯ ಮನೆಯವರು ಆದರದಿಂದ ಬರಮಾಡಿಕೊಂಡರು. ಪ್ರಯಾಣ ಹೇಗಿತ್ತು, ಏನಾದರೂ ತೊಂದರೆಯಾಯಿತೆ ಎಂದು ವಿಚಾರಿಸಿದರು ಹುಡುಗಿಯ ತಂದೆ ಗೋವಿಂದಯ್ಯನವರು. ತುಂಬಾ ಚೆನ್ನಾಗಿತ್ತು, ಏನೂ ತೊಂದರೆಯಾಗಿಲ್ಲ ಎಂದರು ರಾಮಯ್ಯನವರು. ತುಂಬಾ ಸಂತೋಷ ಎಂದು ಹೇಳಿ ತಮ್ಮ ಮನೆಯವರನ್ನೆಲ್ಲ ಪರಿಚಯ ಮಾಡಿ ತಮ್ಮ ಪತ್ನಿಯ ಬಳಿ ತಮ್ಮ ಮಗಳು ಸಂಧ್ಯಾಳನ್ನು ಕರೆದುಕೊಂಡು ಬರುವಂತೆ ಗೋವಿಂದಯ್ಯನವರು ಸೂಚಿಸಿದರು. ಸಂಧ್ಯಾ ಇವರ ಮುಂದೆ ಬಂದ ತಕ್ಷಣ ರಾಮಯ್ಯನವರು ಭುವನ್ನ ಬಳಿ ಹುಡುಗಿಯನ್ನು ನೋಡಿದ್ಯಾ, ಹೇಗಿದ್ದಾಳೆ, ಇಷ್ಟ ಆಗಿದ್ದಾಳೆ ಅಲ್ವಾ ಎಂದಾಗ, ನಾನು ಹುಡುಗಿಯ ಜೊತೆ ಮಾತಾಡಬಹುದಾ ಎಂದು ರಾಮಯ್ಯನವರ ಕಿವಿಯಲ್ಲಿ ಮೆಲ್ಲಗೆ ಕೇಳಿದ ಭುವನ್. ರಾಮಯ್ಯನವರು, ನಮ್ಮ ಭುವನ್ ಸಂಧ್ಯಾ ಜೊತೆ ಮಾತಾಡಬೇಕಂತೆ ಎಂದಾಗ, ಅದಕ್ಕೇನಂತೆ, ಹೊರಗಡೆ ಹೋಗಿ ಮಾತಾಡಿಕೊಂಡು ಬರಲಿ ಎಂದರು ಗೋವಿಂದಯ್ಯನವರು.
ಭುವನ್ ಮನೆಯಿಂದ ಹೊರಗಡೆ ಬಂದ ತಕ್ಷಣ ಈ ಮದುವೆ ಇಷ್ಟ ಇಲ್ಲ ಅಂತ ಸಂಧ್ಯಾ ಹತ್ತಿರ ಹೇಳಿಬಿಡಬೇಕು ಅಂದುಕೊಂಡ. ಆದರೆ ಅಷ್ಟರಲ್ಲೇ ಸಂಧ್ಯಾ, ನನಗೆ ಈ ಮದುವೆ ಇಷ್ಟ ಇಲ್ಲ, ನಾನು ಈಗಾಗಲೇ ಬೇರೆಯವರನ್ನು ಇಷ್ಟಪಡ್ತಾ ಇದ್ದೀನಿ ಎಂದು ಭುವನ್ ಬಳಿ ಹೇಳಿಯೇ ಬಿಟ್ಟಳು. ಭುವನ್ನ ಸಂತೋಷಕ್ಕೆ ಪಾರವೇ ಇಲ್ಲ. ಆದರೆ ಅವಳ ಮುಂದೆ ಖುಷಿಯನ್ನು ತೋರ್ಪಡಿಸಲಾಗದೆ ಸಂಧ್ಯಾಳನ್ನು ಗಂಭೀರವಾದ ಮುಖ ಮಾಡಿಕೊಂಡೇ ಪ್ರಶ್ನಿಸಲು ಆರಂಭಿಸಿದ. ನಿಮ್ಮ ಮನೆಯವರಿಗೆ ಈ ವಿಷಯ ಗೊತ್ತಿಲ್ವಾ? ನಿಮಗೆ ನನ್ನ ಜೊತೆ ಮದುವೆ ಮಾಡಲು ತಯಾರಾಗಿದ್ದಾರೆ ಎಂದು ಭುವನ್ ಕೇಳಿದಾಗ, ಮನೆಯವರಿಗೆ ಗೊತ್ತಿದೆ, ಅವರು ನನ್ನ ಮದುವೆ ಕಿರಣ್ನ ಜೊತೆ ಮಾಡಲು ತುಂಬಾ ಪ್ರಯತ್ನ ಪಟ್ಟರು. ಆದರೆ ನಾನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಕಿರಣ್ ಇಂದು ನನ್ನನ್ನು ಮದುವೆಯಾಗಲು ಒಪ್ಪಿಗೆ ನೀಡ್ತಾ ಇಲ್ಲ ಎಂದು ಹೇಳ್ತಾ ಇದ್ದಾಗ ಅವಳ ಕಣ್ಣು ತುಂಬಿ ಬಂದವು. ನೀವು ಬೇಜಾರ್ ಮಾಡ್ಕೋಬೇಡಿ, ಹೇಗಾದ್ರೂ ಮಾಡಿ ನಿಮ್ಮಿಬ್ಬರನ್ನು ಒಂದು ಮಾಡುವ ಜವಾಬ್ದಾರಿ ನನ್ನದು ಎಂದು ಸಂಧ್ಯಾಗೆ ಮಾತು ಕೊಟ್ಟ. ಅದು ನಿಮ್ಮಿಂದ ಸಾಧ್ಯವಾಗುತ್ತಾ ಎಂದಳು ಸಂಧ್ಯಾ ಅನುಮಾನದಿಂದ. ಖಂಡಿತವಾಗಿಯೂ ಸಂಧ್ಯಾ, ಆಗುತ್ತದೆ. ನೀವೇನೂ ಚಿಂತೆ ಮಾಡಬೇಡಿ. ನೀವು ನನಗೆ ಕಿರಣ್ನ ಫೋನ್ ನಂಬರ್ ಕೊಟ್ಟರೆ ಅಷ್ಟೇ ಸಾಕು ಎಂದ ಭುವನ್. ಸಂಧ್ಯಾ ಹೇಳಿದ ನಂಬರನ್ನು ನೋಟ್ ಮಾಡಿಕೊಂಡು ಮನೆಯ ಒಳಗೆ ಬಂದು ಗೋವಿಂದಯ್ಯನವರ ಬಳಿ, ಸಂಧ್ಯಾ ಕಿರಣ್ಣನ್ನು ತುಂಬಾ ಇಷ್ಟಪಡ್ತಾ ಇದ್ದಾರೆ, ಅದು ನಿಮಗೂ ತಿಳಿದಿದೆ. ನೀವು ಕಿರಣ್ ಜೊತೆ ಸಂಧ್ಯಾಳ ಮದುವೆ ಮಾಡಲು ತುಂಬಾ ಪ್ರಯತ್ನ ಪಟ್ಟಿದ್ದೀರಾ, ಆದರೆ ಅದು ಸಾಧ್ಯವಾಗಲಿಲ್ಲ ಅಂತ ನನಗೆ ಗೊತ್ತಿದೆ. ಆದರೆ ನನಗೊಂದು ಅವಕಾಶ ಕೊಡಿ, ನಾನು ಕಿರಣ್ ಹತ್ರ ಮಾತಾಡ್ತೇನೆ ಎಂದು ಹೇಳಿ ಗೋವಿಂದಯ್ಯನವರನ್ನು ಒಪ್ಪಿಸಿ ತನ್ನ ಮನೆಗೆ ಹಿಂದಿರುಗಿದ. ಕಿರಣ್ ರಾತ್ರಿ ಕುಡಿಯುತ್ತಾ ಕೂತಿದ್ದ. ರಾತ್ರಿ ಅದೆಷ್ಟು ಹೊತ್ತಾಗಿತ್ತೋ ಅವನಿಗೇ ತಿಳಿಯದು. ಒಮ್ಮೆಲೆ ಫೋನ್ ರಿಂಗಾಯಿತು. ಇಷ್ಟೊತ್ನಲ್ಲಿ ಯಾರು, ಯಾಕಾಗಿ ಫೋನ್ ಮಾಡಿರಬಹುದು? ಹೊತ್ತು ಗೊತ್ತಿನ ಪರಿವೇ ಇಲ್ಲವೇ ಎಂದು ಮನಸ್ಸಿನಲ್ಲಿಯೇ ಬೈದುಕೊಂಡ. ಫೋನ್ ಎತ್ತುವ ಉಸಾಬರಿಗೆ ಹೋಗದೆ ತನ್ನ ಪಾಡಿಗೆ ಕುಳಿತು ಕುಡಿತಾ ಮುಂದುವರಿಸಿದ. ನಾಲ್ಕಾರು ಬಾರಿ ರಿಂಗ್ ಆದ ನಂತರ ಸ್ತಬ್ಧವಾಯಿತು. ಸದ್ಯ ಪೀಡೆ ನಿಂತಿತು ಎಂದುಕೊಳ್ಳುತ್ತಾ ಗ್ಲಾಸನ್ನು ಎತ್ತಿಕೊಂಡ. ಮತ್ತೆ ಫೋನ್ ರಿಂಗಾಯಿತು. ಫೋನ್ ಮಾಡಿದವರಿಗೆ ಬೈದುಕೊಳ್ಳುತ್ತಾ ಫೋನ್ ಇರಿಸಿದ್ದ ಟೇಬಲ್ ಬಳಿ ಹೊರಟ. ಅವನಿಗೆ ಕಾಲನ್ನು ನೆಲದ ಮೇಲೆ ಸರಿಯಾಗಿ ಊರಲೂ ಸಾಧ್ಯವಾಗದ ಪರಿಸ್ಥಿತಿ. ನೇರವಾಗಿ ನಡೆಯಲು ಪ್ರಯತ್ನಿಸಿದ, ಆದರೆ ಅದು ಸಾಧ್ಯವಾಗಲಿಲ್ಲ. ಅಂತೂ ವಾಲುತ್ತಾ ಫೋನ್ ಇಟ್ಟಿದ್ದ ಟೇಬಲ್ ಬಳಿ ಹೋದ. ಫೋನ್ ಎತ್ತಿಕೊಂಡು ಹಲೋ ಎಂದ. ಅವನ ಧ್ವನಿ ತೊದಲುತ್ತಿತ್ತು. ಕಿರಣ್ ಅವರಾ? ನಿಮ್ಮ ಹತ್ತಿರ ಸ್ವಲ್ಪ ಮಾತಾಡಬೇಕಿತ್ತು. ಆ ಕಡೆಯಿಂದ ಗಂಡು ಧ್ವನಿ ಕೇಳಿಸಿತು. ನಿಮಗೆ ಫೋನ್ ಮಾಡಲು ಹೊತ್ತು ಗೊತ್ತಿನ ಪರಿವೇ ಇಲ್ಲವೇ ಎಂದ ಕಿರಣ್. ಕ್ಷಮಿಸಿ, ನಿಮ್ಮ ಜೊತೆ ಅರ್ಜೆಂಟಾಗಿ ಮಾತಾಡಬೇಕಿತ್ತು ಎಂದು ಆ ಕಡೆಯಿಂದ ಹೇಳಿದರು. ನೀವ್ಯಾರು ಎಂದು ತೊದಲಿದ ಕಿರಣ್. ನಾನು ಭುವನ್ ಎಂಬ ಉತ್ತರ ಆ ಕಡೆಯಿಂದ ಬಂದಿತು. ಈ ಹೆಸರು ಜೊತೆಗೆ ಇದುವರೆಗೆ ಮಾತನಾಡಿದ್ದ ಧ್ವನಿ ತೀರಾ ಪರಿಚಿತ.
ಎಲ್ಲೋ ಕೇಳಿದಂತೆ. ಯಾಕೆ ಸುಮ್ಮನಾಗಿ ಬಿಟ್ಟಿರಿ ಎಂದು ಕೇಳಿದ ಭುವನ್. ಏನಿಲ್ಲ, ನಾಳೆ ನಮ್ಮ ಮನೆಗೆ ಬಂದು ಬಿಡಿ, ಇಲ್ಲೇ ಮಾತಾಡೋಣ ಎಂದ ಕಿರಣ್. ನನಗೆ ನಿಮ್ಮ ಮನೆ ವಿಳಾಸ ಗೊತ್ತಿಲ್ಲ, ವಿಳಾಸ ಹೇಳಿ ಎಂದು ಕೇಳಿದ್ದ ಭುವನ್. ಪರಿಚಯ ಇರೋ ಹಾಗೆ ಮಾತಾಡ್ತೀರಾ? ನಿಮಗೆ ನಮ್ಮ ಮನೆ ವಿಳಾಸ ಗೊತ್ತಿಲ್ವಾ ಎಂದ ಕಿರಣ್ ಕುಡಿದ ಮತ್ತಿನಲ್ಲಿ. ನಮಗೆ ಪರಿಚಯ ಇರುವವರೆಲ್ಲರ ಮನೆ ವಿಳಾಸ ಗೊತ್ತಿರಬೇಕು ಅಂತ ಏನೂ ಇಲ್ಲ ಅಲ್ವಾ? ನಿಮಗೆ ಪರಿಚಯ ಇರುವವರೆಲ್ಲರ ವಿಳಾಸ ಗೊತ್ತಿದೆಯಾ ಎಂದು ಭುವನ್ ಮಾತಿನ ಚಾಟಿ ಬೀಸಿದ. ಭುವನ್ ಹೇಳಿದ ಮಾತು ಕೇಳಿದ ತಕ್ಷಣ ಕುಡಿದು ತಲೆಗೇರಿದ್ದ ಮತ್ತೆಲ್ಲ ಒಮ್ಮೆಲೆ ಸರ್ರನೆ ಕೆಳಗಿಳಿದ ಹಾಗೆ ಕಿರಣ್ಗೆ ಅನುಭವವಾಯಿತು. ವಿಳಾಸ ಬರೆದುಕೊಳ್ಳಿ, ಹೇಳ್ತೇನೆ ಎಂದ ಕಿರಣ್. ಕಿರಣ್ ಹೇಳಿದ ವಿಳಾಸವನ್ನು ಬರೆದು, ನಾಳೆ ಎಷ್ಟೊತ್ತಿಗೆ ನೀವು ಮನೆಯಲ್ಲಿ ಇರುತ್ತೀರಾ ಎಂದು ಕೇಳಿದ ಭುವನ್. ನಾಳೆ ಬೆಳಗ್ಗೆ ಬನ್ನಿ ಎಂದು ಹೇಳಿ ಫೋನ್ ಇಟ್ಟು ವಾಲುತ್ತಾ ರೂಮಿಗೆ ಹೋಗಿ ಮಲಗಿದ. ಇತ್ತ ಭುವನ್ ಸೌಮ್ಯಾಳ ಬಳಿ ಕಿರಣ್ಗೆ ಫೋನ್ ಮಾಡಿದೆ ಎಂದು ಖುಷಿಯಿಂದ ಹೇಳಿಕೊಂಡ. ಕಿರಣ್ ಹತ್ತಿರ ಮಾತಾಡಿದ್ಯಾ? ಏನ್ ಹೇಳಿದ? ಮದುವೆಗೆ ಒಪ್ಪಿಗೆ ನೀಡಿದ್ನಾ ಎಂದು ಸೌಮ್ಯ ಕೇಳಿದಳು ಕುತೂಹಲದಿಂದ. ಮನೆ ವಿಳಾಸ ಕೊಟ್ಟಿದ್ದಾನೆ, ನಾಳೆ ಅವರ ಮನೆಗೆ ಹೋಗಿ ಮಾತಾಡ್ತೇನೆ. ಈಗ್ಲೇ ತುಂಬಾ ಹೊತ್ತಾಗಿದೆ, ಬೆಳಗ್ಗೆ ಬೇಗ ಹೇಳ್ಬೇಕು, ನಾನು ಹೋಗಿ ಮಲಗ್ತೇನೆ ಎಂದು ಹೇಳಿ ಭುವನ್ ತನ್ನ ರೂಮಿನತ್ತ ಹೊರಟ. ಮರುದಿನ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ತಿಂಡಿ ತಿಂದು ಕಿರಣ್ ನೀಡಿದ ವಿಳಾಸದತ್ತ ಹೊರಟ ಭುವನ್. ಕಿರಣ್ ನೀಡಿದ ವಿಳಾಸದಲ್ಲಿರೋ ಮನೆಯ ಮುಂದೆ ನಿಂತು ನಿರಾಳವಾಗಿ ಉಸಿರು ಹೊರಚೆಲ್ಲಿದ. ಹೇಗೋ ವಿಳಾಸದಲ್ಲಿರೋ ಮನೆ ಸಿಕ್ತು. ಆದರೆ ನನ್ನ ಮುಂದಿರೋ ಅತಿದೊಡ್ಡ ಸವಾಲು ಅಂದ್ರೆ ಕಿರಣ್ಣನ್ನು ಮದುವೆಗೆ ಒಪ್ಪಿಸೋದು. ಹೇಗಾದ್ರೂ ಮಾಡಿ ಅವನನ್ನು ಮದುವೆಗೆ ಒಪ್ಪಿಸಬೇಕು ಎಂದು ಮನದಲ್ಲಿ ಅಂದುಕೊಂಡು ಕಿರಣ್ಣ ಮನೆಯ ಬಾಗಿಲು ಬಡಿದ ಭುವನ್. ಸ್ವಲ್ಪ ಹೊತ್ತಿನ ಬಳಿಕ ನಿಧಾನವಾಗಿ ಬಾಗಿಲು ತೆರೆಯಿತು. ಬಾಗಿಲ ಬಳಿ ನಿಂತಿದ್ದ ಕಿರಣ್ಣನ್ನು ಕಂಡು ಭುವನ್ಗೆ ಆಶ್ಚರ್ಯವಾಯಿತು. ಹಾಯ್ ಭುವನ್ ಎಂದು ಕಿರಣ್ ಹೇಳಿದಾಗ ಭುವನ್ಗೆ ತಕ್ಷಣ ಮಾತೇ ಹೊರಡಲಿಲ್ಲ. ನಿಧಾನವಾಗಿ ಮೆತ್ತಗೆ ಹಾಯ್ ಎಂದ ಭುವನ್. ಹೊರಗಡೆ ಯಾಕೆ ನಿಂತುಕೊಂಡಿದ್ದೀಯಾ? ಮನೆಯೊಳಗೆ ಬಾ ಎಂದು ಹೇಳಿ ಭುವನ್ನನ್ನು ಮನೆಯ ಒಳಗಡೆ ಕರೆದುಕೊಂಡು ಹೋದ ಕಿರಣ್. ಹೇಗಿದ್ದೀಯಾ ಎಂದು ಭುವನ್ ಕೇಳಿದಾಗ, ನಾನು ಚೆನ್ನಾಗಿದ್ದೇನೆ, ನೀನ್ ಚೆನ್ನಾಗಿದ್ದೀಯಾ ಎಂದು ಕೇಳಿದ ಕಿರಣ್. ನಾನ್ ಚೆನ್ನಾಗಿದ್ದೀನಿ, ಮನೆಯಲ್ಲಿ ನೀನೊಬ್ನೇ ಇರೋದಾ ಎಂದ ಭುವನ್. ಅಮ್ಮ ಇದ್ದಾರೆ, ನೀನ್ ಬರೋದಕ್ಕಿಂತ ಸ್ವಲ್ಪ ಮುಂಚೆ ಹೊರಗಡೆ ಹೋದ್ರು, ಇನ್ನೇನ್ ಬಂದ್ಬಿಡ್ಬಹುದು. ನೀನೆಲ್ಲಿ ವರ್ಕ್ ಮಾಡ್ತಾ ಇದ್ದೀಯಾ ಎಂದು ಕೇಳಿದ ಭುವನ್. ನಾನು ಗ್ಲೋಬಲ್ ಫೈನಾನ್ಸ್ ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಎಂದ ಕಿರಣ್. ನಿನ್ನ ನೋಡಿ ತುಂಬ ಖುಷಿ ಆಗ್ತಾ ಇದೆ, ನಾವು ಮೀಟ್ ಮಾಡಿ ತುಂಬ ವರ್ಷ ಆಯ್ತಲ್ವಾ ಎಂದ ಭುವನ್. ಹೌದು, ಬಿಕಾಮ್ ಆದ್ಮೇಲೆ ಈಗ್ಲೇ ನೋಡ್ತಾ ಇರೋದು. ನಿನಗೆ ಹೇಗೆ ನನ್ನ ವಿಳಾಸ ಗೊತ್ತಾಯ್ತು ಎಂದ ಕಿರಣ್. ನಿನ್ನೆ ರಾತ್ರಿ ಕಾಲ್ ಮಾಡಿದ್ದೆ ಅಲ್ವಾ, ಆಗ ನೀನೇ ವಿಳಾಸ ಹೇಳಿದ್ದಲ್ವಾ?
ನಿನ್ನೆ ನೀನು ಕಾಲ್ ಮಾಡಿರೋದಾ? ನನಗೆ ಕುಡಿದ ಮತ್ತಿನಲ್ಲಿ ನೀನು ಅಂತ ಗೊತ್ತಾಗ್ಲಿಲ್ಲ. ಅದು ಸರಿ, ನಿನಗೆ ನನ್ನ ನಂಬರ್ ಹೇಗೆ ಸಿಕ್ತು? ನಿನ್ನೆ ಸಂಧ್ಯಾ ಮನೆಗೆ ಹೋಗಿದ್ದೆ, ಅಲ್ಲಿ ನಿನ್ನ ನಂಬರ್ ಸಿಕ್ತು. ಆದರೆ ನನಗೆ ಕಾಲ್ ಮಾಡಿದಾಗಲೂ ಅದು ನೀನು ಅಂತ ಗೊತ್ತಿರಲಿಲ್ಲ. ನಿನ್ನ ನೋಡಿದ ಮೇಲೆ ಗೊತ್ತಾಗಿದ್ದು. ನಿನಗೆ ಸಂಧ್ಯಾ ಹೇಗೆ ಪರಿಚಯ? ನೀನ್ಯಾಕೆ ಅವರ ಮನೆಗೆ ಹೋಗಿದ್ದೆ ಎಂದು ಕಿರಣ್ ಕೇಳಿದ ಆಶ್ಚರ್ಯದಿಂದ. ಅದೆಲ್ಲ ಮತ್ತೆ ಹೇಳ್ತೇನೆ, ಮೊದಲು ನೀನ್ಯಾಕೆ ಸಂಧ್ಯಾಗೆ ಮೋಸ ಮಾಡಿದೆ ಅನ್ನೋದನ್ನ ಹೇಳು ಎಂದ ಭುವನ್. ನಾನು ಸೇಡು ತೀರಿಸಿಕೊಳ್ಳುವ ಉದ್ದೇಶದಿಂದ ಅವಳನ್ನು ಪ್ರೀತಿಸುವ ಹಾಗೆ ನಾಟಕವಾಡಿದೆ. ಏನೋ ಹೇಳ್ತಾ ಇದ್ದೀಯಾ? ಸ್ವಲ್ಪ ಅರ್ಥ ಆಗೋ ಹಾಗೆ ಹೇಳು ಎಂದು ಭುವನ್ ಹೇಳಿದಾಗ ಕಿರಣ್ ತನ್ನ ಮನದಾಳದಲ್ಲಿ ಅಡಗಿರುವ ಯಾತನೆಯನ್ನು ಭುವನ್ ಬಳಿ ಹೇಳಲು ಆರಂಭಿಸಿದ. ಯಾವ ಸೇಡಿಗೋಸ್ಕರ ಕಿರಣ್ ಸಂಧ್ಯಾಳನ್ನು ಪ್ರೀತಿಸುವ ನಾಟಕ ಮಾಡಿ ಮೋಸ ಮಾಡಿದ್ದು? ಇಷ್ಟಕ್ಕೂ ಸಂಧ್ಯಾ ಮಾಡಿದ ತಪ್ಪಾದರೂ ಏನೋ? ಭುವನ್ ಕಿರಣ್ಗೆ ಸಮಾಧಾನ ಮಾಡಿ ಸಂಧ್ಯಾಳನ್ನ ಮದುವೆಯಾಗಲು ಒಪ್ಪಿಸುತ್ತಾನಾ? ಇತ್ತ ಭುವನ್ಗೆ ಫೇಸ್ಬುಕ್ನಲ್ಲಿ ಪರಿಚಯವಾದ ರಾಧಿಕಾ ಭುವನ್ನನ್ನು ಮೀಟ್ ಆಗ್ತಾಳಾ? ಕಾವೇರಿಯವರು ಈ ಮದುವೆಗೆ ಒಪ್ಪುತ್ತಾರಾ? ಕವನಾಳನ್ನು ಹಿಂಬಾಲಿಸುತ್ತಿರುವುದು ಯಾರು? ಕಾಯ್ದು ನಿರೀಕ್ಷಿಸಿ. ಭಾಗ 2 ಮುಂದುವರಿಯುತ್ತದೆ. ಭಾಗ 2ನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.